ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಜುಲೈ 10, 2025 ಗುರುವಾರ ಸುಮಾರು ರಾತ್ರಿ 8 ಗಂಟೆಯ ನಂತರ ನೆಟ್ಕಲ್ಲಪ್ಪ ಸರ್ಕಲ್ನಲ್ಲಿ ಶ್ರೀ ಅಣ್ಣಮ್ಮ ದೇವಿಯ ಉತ್ಸವ ಮೆರವಣಿಗೆ ನಡೆಯುತ್ತಿದೆ. ನೋಡಿ, ರಸ್ತೆ ಉದ್ದಕ್ಕೂ ಬಣ್ಣ ಬಣ್ಣದ ದೀಪಗಳಿಂದ ಶೃಂಗಾರಗೊಂಡಿದೆ. ಸೊ ನಾವು ಕೂಡ ಆ ಕಡೆಯೇ ಹೋಗಿದ್ವಿ, ತ್ಯಾಗರಾಜ ನಗರ ಸಾಯಿಬಾಬಾ ಮಂದಿರಕ್ಕೆ. ಸೊ ಮಧ್ಯಾಹ್ನ 4 ಗಂಟೆಗೆ ನಾವು ಹೋಗಿದ್ದು. ಸೊ ನಾವು ಅಬ್ಸರ್ವ್ ಮಾಡಿರಲಿಲ್ಲ. ನಮ್ಮ ದೊಡ್ಡಣ್ಣ ಅವರು ಅವಾಗ ರಾತ್ರಿ ಹೋಗಿದ್ದರು ಸಾಯಿಬಾಬಾರ ದರ್ಶನಕ್ಕೆ. ಸೊ ಆಗ ಬರಬೇಕಾದ್ರೆ ಲೈಟೆಲ್ಲ ಇತ್ತಲ್ಲ ಅಂತ ಹೋಗಿ ನೋಡಿದ್ರೆ ತಾಯಿ ಅಣ್ಣಮ್ಮನ ದೇವಿಯ ಉತ್ಸವ ಮೆರವಣಿಗೆ ನಡೆಯುತ್ತಿತ್ತು. ಸೊ ಇವರೇ ಮಾಡ್ಕೊಂಡ್ರವಂತ ಹೋಗಿ ಈ ಎಲ್ಲ ವೀಡಿಯೋನು ಹಿಡ್ಕೊಂಬಂದಿರೋದು ಇವರೇ ಸೈಕಲ್ ಮೇಲೆ ಹೋಗಿ. ನೋಡಿ, ಅಲ್ಲಿ ಆ ಆರತಿ ಕೂಡ ರೆಡಿ ಮಾಡಿದ್ದಾರೆ, ಒಂದು ರೀತಿ ಊರಬ್ಬದ ಥರ. ತಾಯಿ ಅಣ್ಣಮ್ಮ ದೇವಿ ಉತ್ಸವ ಮೆರವಣಿಗೆ ನಡೆಯುತ್ತಿದೆ. ತುಂಬ ಚೆನ್ನಾಗಿದೆ ಅಲ್ವಾ? ನಗರ ದೇವತೆ ತಾಯಿ ಅಣ್ಣಮ್ಮ ದೇವಿ, ಬೆಂಗಳೂರಿನ ಮಹಾರಾಣಿ ಶ್ರೀ ಅಣ್ಣಮ್ಮ ದೇವಿ, ತುಂಬ ಚೆನ್ನಾಗಿದೆ ಅಲ್ಲ? ಕರಗ ಥರ ರೆಡಿ ಮಾಡಿದ್ದಾರೆ ನೋಡಿ. ಈಗ ತಾನೇ ಹೊರಡ್ತಿದೆ ಅನಿಸುತ್ತೆ. ಮಳೆ ಕೂಡ ಬಂದಿತ್ತು, ಸ್ವಲ್ಪ ತಡವಾಗಿ ಹೊರಡ್ತಿದ್ದಾರೆ ಉತ್ಸವ ಮೆರವಣಿಗೆ ಅನ್ನಿಸುತ್ತದೆ. ಮನೆಗಳಿಂದ ಅಲ್ಲಿ ಸುತ್ತಮುತ್ತಿನ ಜನರು ಹೂವಿನ ಆರತಿ ಕೂಡ ತಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ಆರತಿ ಅಂತೂ ತುಂಬಾ ಚೆನ್ನಾಗಿದೆ, ತಲೆ ಮೇಲೆ ಹೊತ್ಕೊಂಬಂದಿದ್ದಾರೆ, ಅದನ್ನು ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ತಾಯಿ ಅಣ್ಣಮ್ಮ ದೇವಿ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸಲ್ಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ನೋಡಿ ಎಷ್ಟು ಚೆನ್ನಾಗಿದೆ, ಕರಗದ ಥರನೇ. ಸುಮಂಗಲಿಯರೆಲ್ಲ ಕಳಸವನ್ನು ಹೊತ್ತು ಆರತಿ ಹೊತ್ತು ಮುಂದೆ ಸಾಗುತ್ತಿದ್ದಾರೆ. ಆಮೇಲೆ ಮಂಗಳವಾದ್ಯ, ನಂತರ ತಾಯಿ ಅಣ್ಣಮ್ಮನ ಉತ್ಸವ ಮೆರವಣಿಗೆ. ಅಣ್ಣಮ್ಮ ದೇವಿ ಕುಣಿಸಿದ್ದು ನೆಟ್ಕಲಪ್ಪ ಸರ್ಕಲ್ ಹತ್ರ. ಸೊ ನಮಗೂ ಗೊತ್ತಿರಲಿಲ್ಲ, ಲಾಸ್ಟೇ ಹೋಗಿದ್ದು. ಎಷ್ಟು ದಿನದಿಂದ ಕುಣಿಸಿದ್ದು ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕರಗ ಥರ ಆರತಿ. ಈಗ ಅಣ್ಣಮ್ಮ ದೇವಿಯ ಉತ್ಸವ ಮೆರವಣಿಗೆ ಸಾಗುತ್ತಿದೆ. ಸೊ ಸೆಲ್ಫಿ ವಿಡಿಯೋ ಕೂಡ ತಕ್ಕೋತಾವ್ರೆ, ಒಬ್ಬರೇ ಹೋಗಿದ್ದು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇತ್ತು. ನೋಡಿ, ಆ ದುರ್ಗಾ ಪರಮೇಶ್ವರಿಯದ್ದು ವಿದ್ಯುತ್ ಲೈಟಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ ನೋಡೋಕ್ಕೆ, ಎರಡು ಕಣ್ಣು ಸಾಲದು. ಆ ದುರ್ಗಾ ಪರಮೇಶ್ವರಿ ಎದ್ದು ಬಂದಂಗಿದೆ. ರಸ್ತೆ ಉದ್ದಕ್ಕೂ ವಿದ್ಯುತ್ ದೀಪಗಳಿಂದ ಎಷ್ಟು ಚೆನ್ನಾಗಿ ಶೃಂಗಾರಗೊಂಡಿದೆ.
ನೋಡಿ, ತಮಟೆ, ಮಂಗಳವಾದ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇದೆ. ಡ್ಯಾನ್ಸ್ ಕೂಡ ಮಾಡ್ತಿದ್ದಾರೆ. ಶಿವ ಪಾರ್ವತಿ ವೇಷ ಕೂಡ ಧರಿಸಿ ಅವರು ಕೂಡ ನೃತ್ಯವನ್ನು ಮಾಡ್ತಿದ್ದಾರೆ. ನೋಡಿ, ಇಲ್ಲೇ ತಾಯಿ ಅಣ್ಣಮ್ಮ ದೇವಿನ ಕುಣಿಸಿದ್ದು. ನೋಡಿ, ಮುಂದೆ ಗಣಪತಿ ಮತ್ತು ನಂದಿ, ಆನೆ, ಹಿಂದೆ ಶಿವ ಕೂಡ ಇದೆ. ಶಿವಲಿಂಗದಲ್ಲಿ ನೀರು ಬರೋ ಥರ ಕೂಡ ಇಕ್ಕಿದ್ದಾರೆ. ನೋಡಿ, ಈಗ ಶಿವ ವೇಷಧಾರಿ ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ಅವರ ಜೊತೆ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊತಾ ಇದ್ದಾರೆ. ಮರಕಂಡ ಕೂಡ ಫೋಟೋ ಮತ್ತು ವಿಡಿಯೋ ತೆಗೆಸ್ಕೊಂಡ್ರು. ತುಂಬಾ ಚೆನ್ನಾಗಿದೆ ಅಲ್ವಾ? ಹಿಂದೆ ಪಾರ್ವತಿ ದೇವಿ ಅಲಂಕಾರ ಮಾಡ್ಕೊಂಡಿರೋರು ಇದ್ದಾರೆ. ಶಿವ ಪಾರ್ವತಿ ಥರನೇ ಕಾಣ್ತಾರಲ್ಲ. ಡಮರುಗ, ತ್ರಿಶೂಲ ಎಲ್ಲ ಇದೆ. ನೋಡಿ, ಮರಕ್ಕೆಲ್ಲ ಎಷ್ಟು ಚೆನ್ನಾಗಿ ಲೈಟ್ಗಳಿಂದ ಶೃಂಗಾರಗೊಂಡಿದೆ. ತುಂಬಾ ಚೆನ್ನಾಗಿದೆ ಅಲ್ಲ? ನೋಡಿ, ಪಟಾಕಿ ಕೂಡ ಹೊಡೀತಿದ್ದಾರೆ. ಸೊ ಪಟಾಕಿ ಹಚ್ತಿದ್ದಾರೆ ನೋಡಿ. ಬಾನಂಗದಲ್ಲಿ ಎಷ್ಟು ಚೆನ್ನಾಗಿ ಚಿಲುಮೆ ಚಿಮ್ತು ಪಟಾಕಿದು. ಸೊ ಎಲ್ಲರೂ ಅಲ್ಲಿರೋರೆಲ್ಲ ತುಂಬಾ ಸಂಭ್ರಮಿಸುತ್ತಿದ್ದಾರೆ. ಹೂಕುಂಡ ಕೂಡ ಸುತ್ತಲೂ ಇಕ್ಕಿ ಚೆನ್ನಾಗಿದೆ ಅಲ್ಲ ಹೂಕುಂಡದಲ್ಲಿ ಬರೋದು. ಸೊ ಇದಂತೂ ಮಿಸ್ ಆಯಿತು ನಮಗೆ. ಸೊ ನಮ್ಮ ಅಣ್ಣ ಹೋಗಿ ಹಿಡ್ಕೊಂಬಂದಕ್ಕೆ ಈ ಒಂದು ವಿಡಿಯೋ ಕೂಡ ಸಿಕ್ತು. ನಿಮಗೂ ಕೂಡ ತುಂಬಾ ಖುಷಿಯಾಗಿದೆ ಅಲ್ಲ ಅಣ್ಣಮ್ಮ ದೇವಿಯ ಉತ್ಸವ ಮೆರವಣಿಗೆ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನೋಡಿ, ಇಲ್ಲೇ ಉತ್ಸವ ತಾಯಿ ಅಣ್ಣಮ್ಮ ದೇವಿಯನ್ನು ಕುಣಿಸಿರೋದು. ಸೊ ಈಗ ತಾಯಿನ ಮೆರವಣಿಗೆ ಹೊರಟಿದೆ. ಶಿವನ ಮೇಲೆ ಗಂಗೆ ಬರ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ಲ. ಆನೆ, ಬಸವಣ್ಣ ಎಲ್ಲ ಕುಣಿಸಿದ್ದಾರೆ. ಸೂಪರಾಗಿದೆ. ಶಿವನ ಮೇಲೆ ಗಂಗೆ ಬರೋದಂತೂ. ತ್ರಿರಾಮ್ ತ್ರಿಗುಣಾಕಾರಂ ತ್ರಿನೇತ್ರಂತ ತ್ರಿಯೋದಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸೊ ಸೆಲ್ಫಿ ವಿಡಿಯೋ ಕೂಡ ತಕ್ಕೋತಾವ್ರೆ. ನಾನೇ ಹೋಗಿ ಈ ಎಲ್ಲ ವಿಡಿಯೋನು ಹಿಡ್ಕೊಂಬಂದಿರೋದು ಅಂತ.
ನೋಡಿ, ಹಿಂದೆ ಮಂಗಳವಾದ್ಯ ಕೂಡ ನಡೀತಿದೆ. ತಾಯಿ ಅಣ್ಣಮ್ಮನನ್ನು ನೋಡಿಕೊಳ್ಳಿ, ಕಣ್ತುಂಬಿಕೊಳ್ಳಿ. ಬೆಂಗಳೂರಿನ ಮಹಾರಾಣಿ ಶ್ರೀ ಅಣ್ಣಮ್ಮ ದೇವಿ. ತುಂಬ ಚೆನ್ನಾಗಿದೆ ಅಲ್ವಾ? ಆರತಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮಲ್ಲಿಗೆ ಹೂವಿನ ಆರತಿ. ಆ ತಾಯಿ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸ ಬರೋದು, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. ಅಣ್ಣಮ್ಮ ದೇವಿ ಕಿ ಜೈ. ಬೆಂಗಳೂರಿನ ಮಹಾರಾಣಿ, ಬೆಂಗಳೂರಿನ ನಗರ ದೇವತೆ ಅಣ್ಣಮ್ಮ ದೇವಿ ಕಿ ಜೈ. Thank you for watching.